ಪೆಟ್ಟು ಬಿದ್ದಷ್ಟು ಪುಟಿದೆದ್ದು ನಿಲ್ಲುವ ಛಲವಾದಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ತಂದೆಯವರ ಹತ್ತಿರ 35ರಿಂದ 40 ವರ್ಷಗಳ ಕಾಲ ಬಲಗೈ ಬಂಟನಂತೆ ನಿಂತು ನಿಮ್ಮ ಕುಟುಂಬದ ಏಳಿಗೆಗೆ, ನಿಮ್ಮ ಪಕ್ಷದ ಏಳಿಗೆಗೆ ಪ್ರಾಮಾಣಿಕವಾಗಿ ದುಡಿದ ಛಲವಾದಿ ನಾರಾಯಣ ಸ್ವಾಮಿಗೆ ಅವರು ಕೊಟ್ಟ ಕೊಡುಗೆ ಅನನ್ಯವಾದುದು. ನಿನ್ನೆ ಚಿತ್ತಾಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಸಹಚರರು, ನಿಮ್ಮ ಬೆಂಬಲಿಗರು, ನಿಮ್ಮ ಕೃಪಕಟಾಕ್ಷದಿಂದ ಬೆಳೆದಿರುವ ನಿಮ್ಮ ಚೇಲಾಗಳು ನಿಮ್ಮ ಆಜ್ಞೆಯಂತೆ ವರ್ತಿಸುತ್ತಿರುವುದು ಸ್ವಾಗತ. ನಿಮ್ಮ ತಂದೆಯವರಿಗಿಂತ ಹೆಚ್ಚಿನ ಆತಿಥ್ಯ ಸತ್ಕಾರವನ್ನು ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ನೀವು ಮಾಡಿರುವುದು ಸ್ವಾಗತ. ಅಧಿಕಾರದ ಅಮಲಿನಲ್ಲಿ ತೇಲುತ್ತಿರುವ ನಿಮಗೆ ನಿಮ್ಮ ಅಧಿಕಾರಕ್ಕೆ ಕೊನೆಗಾಲ ಸನಿಹದಲ್ಲಿದೆ. ನಿಮ್ಮ ಗೊಡ್ಡು ಬೆದರಿಕೆಗೆ ಛಲವಾದಿ ಜಗ್ಗುವುದೂ ಇಲ್ಲ, ಬಗ್ಗುವುದೂ ಇಲ್ಲ. ಛಲವಾದಿ ನಾರಾಯಣ ಸ್ವಾಮಿ ಅವರು ನಿಮ್ಮ ಹಾಗೆ ಹಣಬಲದಿಂದ ಚೇಲಾಗಳನ್ನು ಸಂಪಾದಿಸಿಲ್ಲ, ಪ್ರೀತಿಯಿಂದ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಇದು ನಿಮಗೆ ತಿಳಿದಿರಲಿ. ಛಲವಾದಿಯ ಛಲ, ಛಲವಾದಿಯ ಅಚಲವಾದ ನಿರ್ಧಾರ, ಛಲವಾದಿಯ ಗುರಿ, ಛಲವಾದಿಯ ಬದ್ಧತೆ ಎಂದೂ ಬದಲಾಗದು. ಭಾರತೀಯ ಜನತಾ ಪಾರ್ಟಿಯನ್ನು ಸಂಘಟಿಸುವುದೇ ನಮ್ಮಂಥ ಲಕ್ಷಾಂತರ ಕಾರ್ಯಕರ್ತರ ಗುರಿ. ಪಕ್ಷದ ವಿಚಾರದಲ್ಲಿ ರಾಜರಹಿತ ಹೋರಾಟ ಮಾಡುವುದೇ ನಮ್ಮೆಲ್ಲರ ಕರ್ತವ್ಯ. ಜೈ ಬಿಜೆಪಿ, ಜೈ ಜೈ ಬಿಜೆಪಿ, ಜೈ ಛಲವಾದಿ ನಾರಾಯಣ ಸ್ವಾಮಿ. ವರದಿ ಹಾರೋಹಳ್ಳಿ ಚಂದ್ರು.